ಭಯ ಪಡ್ಕೋಬೇಡ, ಹೋಗು ಅಂತ ಹೇಳಿದರು. ಸರಿ ಹೋದೆ. ಹೋಗ್ಬಿಟ್ಟು ನೋಡು, ಏನಾದರೂ ನಾಟಕ ಮಾಡು, ಏನಾದರೂ ಆ್ಯಕ್ಟ್ ಮಾಡು ಅಂತ ನನಗೆ ಇದು ಮಾಡಿದರು. ಏನೋ ಮಾಡಿದೆ, ಏನೋ ಇಷ್ಟ ಆಯಿತು, ತಗೊಂಡ್ರು. ಅದಾದಮೇಲೆ ಶ್ರೀ ಸರ್ಗೆ ಅಂದೆ, ಸರ್ ಕತೆ ಹೇಳ್ತೀರಾ ಅಂತ ಕೇಳಿದೆ. ಡೌಟಲ್ಲಿದ್ದೆ, ಇನ್ನೂ ಸೆಲೆಕ್ಟ್ ಆಗಿದ್ದೀನಾ ಇಲ್ವಾ ಅಂತ ನನಗಿನ್ನೂ ಗೊತ್ತಿರಲಿಲ್ಲ. ಕತೆ ಹೇಳ್ತೀರಾ ಅಂತ ಹೇಳುವಾಗ ಯಾರ್ಯಾರಿಗಲ್ಲೋ ಕತೆ ಹೇಳಿದ್ದೀನಂತೆ, ನಮ್ಮ ನಾಯಕಿಗೆ ಹೇಳಲ್ವಾ ಅಂತ ಹೇಳಿದರು. ಆವಾಗ ಅರ್ಥ ಆಯಿತು, ಓಕೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ. ಖುಷಿ ಆಯಿತು. Thank you sir, thank you sir. And Murthy sir, ನಮ್ಮ ಪಿಲ್ಲರ್ ನೀವು. ಯಾವುದೇ ಕೊರತೆ ಇಲ್ಲದೆ ಸಿನಿಮಾನ ಮುಗಿಸ್ಕೊಟ್ಟಿದ್ದೀರಾ. Thank you so much sir, thank you so much. And Shri sir, ನೀವು ಸ್ಟೇಜ್ ಮೇಲೆ ಹೇಳಿದ್ರಿ ನಾನು ತುಂಬ ಒರಟನೆ ಅಂತ. ಇಲ್ಲ ಸರ್, ನಿಮ್ಮ ಆ್ಯಕ್ಚುಲಿ ನಾನು ಯಾವತ್ತೂ ಹಂಗೆ ನೋಡಿಲ್ಲ. ತುಂಬ ಪೇಷನ್ಸಿಂದ ಎಲ್ಲರಿಗೂ ಪ್ರತಿಯೊಂದು ವಿಷಯನ ಹೇಳ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ದೀರಾ sir. Thank you so much sir. And ಎಲ್ಲ ಸೀನಿಯರ್ ಆರ್ಟಿಸ್ಟ್ ಮಠ ಸರ್, ಮುನಿ ಸರ್, ಸೌಜನ್ಯ ಅವ್ರಿಗೆ ಹಾಗೂ ಗಣೇಶ್ ಸರ್, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನಿಮ್ಮ ಜೊತೆ ವರ್ಕ್ ಮಾಡಿಲ್ಲ, ಫಸ್ಟ್ ಟೈಮ್. ಎಲ್ಲರಿಗೂ, ನಾಯಕ್ ಸರ್, ಎಲ್ಲರಿಗೂ thank you. ಅದರಲ್ಲಿ ಮಠ ಸರ್, ನಿಮ್ಮಿಂದ ನಾನು ತುಂಬ ತುಂಬ ವಿಷಯಗಳನ್ನ ಕಲ್ತಿದ್ದೀನಿ ಸರ್. ನಾನು ಯಾವತ್ತೂ ಅಷ್ಟೇ, ನಾನು ಆ್ಯಕ್ಚುಲಿ ಶ್ರೀ ಸರ್ ಮುಂದೆ ಹೋಗ್ಬಿಟ್ಟು ನಾನು ಕೂತಿದ್ದೆ ಡೈರೆಕ್ಟರ್ ಪಕ್ಕದಲ್ಲಿ, ಅವ್ರ ಚೇರ್ ಪಕ್ಕದಲ್ಲಿ. ಮತ್ತು ಅವ್ರ ಮುಂದೆನೇ ಕೂತಿರ್ಬೇಕಾ, ನನ್ನ ಕಾಲ್ ಮೇಲೆ ಕಾಲು ಹಾಕ್ಬಿಟ್ಟು ಕೂತಿದ್ದೆ. ಅಷ್ಟೊತ್ತಿಗೆ ಮಠ ಸರ್ ಬಂದ್ಬಿಟ್ಟು ಬಾ ಇಲ್ಲಿ ಅಂತ ಸೈಡಿಗೆ ಕರ್ಕೊಬಿಟ್ಟು, ಯಾವತ್ತೂ ಡೈರೆಕ್ಟರ್ ಮುಂದೆ ಹಂಗೆ ಕೂರಬಾರ್ದು ಅಂತ ನನಗೆ ಹೇಳ್ಕೊಟ್ರು. ಇಲ್ಲ ಸರ್, ಆ್ಯಕ್ಚುಲಿ ನನಗೆ ಇದೆಲ್ಲ ಫಸ್ಟ್ ಫ್ರೆಷರ್ ಅಲ್ವಾ, ಗೊತ್ತಾಗಲಿಲ್ಲ. Sorry for that sir, and thank you so much. ನಿಮ್ದು ತುಂಬ ವಿಷಯಗಳು ಕಲ್ತಿದ್ದೀನಿ.
ಚರಿಷ್ಮಾ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಲಿ? ಓಕೆ, ನಾನು ಈ ಪಾತ್ರಕ್ಕೆ ಹಲವಾರು ಮುಖಗಳಿದೆ, ಹಿಸ್ಟ್ರಿಯಲ್ಲಿ ಏನು ನಡೆದಿದೆ, ಮುಂದೆ ಏನು ಅಂತ. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳೋಕ್ಕೂ ಆಗಲ್ಲ, ರಿವೀಲ್ ಮಾಡ್ದಂಗೆ ಆಗುತ್ತೆ. ತುಂಬ ವೇರಿಯೇಷನ್ಸ್, ತುಂಬ ಎಕ್ಸ್ಪ್ರೆಷನ್ಸ್ ಎಲ್ಲ ಇಟ್ಟು ನನಗೆ ಹೇಳ್ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ನನಗೇನು ಮಾತಾಡೋಕ್ಕಾಗೋದಿಲ್ಲ, ನಾನು ಸಸ್ಪೆನ್ಸ್ ಆಗೇ ಇಟ್ಟಿದ್ದಾರೆ ಎಲ್ಲೂ ಅಷ್ಟೇ. ಸೊ <laughs> ಸಸ್ಪೆನ್ಸ್ ಆಗಿ ಇರ್ತೀನಿ. Thank you.
Okay, cinema ನೋಡಿದಾಗ ಗೊತ್ತಾಗತ್ತೆ ಅದೇನ್ ವಿಚಾರ.
ಹೌದು ಹೌದು, ಗೊತ್ತಾಗುತ್ತೆ. ನಾನೇನು ರಿವೀಲ್ ಮಾಡೋಂಗಿಲ್ಲ ಸದ್ಯಕ್ಕೆ.
ಓಕೆ.
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನಮ್ಮ ಬಾಸು, ನಾ ನಿಮ್ ಕೂಸು. ಕರ್ನಾಟಕ ಜನ ಫುಲ್ ಮಾಸು. ಅವ್ರ ತಂಟೆಗೆ ಹೋದ್ರೆ ಪೀಸ್ ಪೀಸ್ ಪೀಸ್. ಜೋರ ಹೊಡೀರಿ ಕ್ಲಾಪ್ಸು. ಏನ್ರಿ ಆಡಿಯೋ ಲಾಂಚಲ್ಲಿ ಇಷ್ಟೊಂದು ಸೈಲೆಂಟು? ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹುಡುಗ sunamykitty ಮಾತಾಡ್ತಾ ಇದ್ದೀನಿ. ಇವತ್ತು kora ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬಾ ಇದೆ. ಎಲ್ಲ ಶ್ರೀ ಸಾರು, ನಮ್ಮ ಮೂರ್ತಿಯನ್ನೆಲ್ಲ ತುಂಬಾ ಮಾತಾಡಿದ್ದಾರೆ. ನಾನು ಸ್ವೀಟಾಗಿ ಶಾರ್ಟಾಗಿ ಮುಗಿಸ್ತೀನಿ. ಆ ಕೋರದಲ್ಲಿ ತುಂಬಾ ಕಷ್ಟಪಟ್ಟು ಮಾಡಿರೋಂಥ ವಿಷಯಗಳು ತುಂಬಾ ಇದೆ.
Kora ಒಂದು ಲೈಫಲ್ಲಿ ನನ್ನ ಅಚೀವ್ಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಶೋಗಳು ಏನು ಮಾಡಿದ್ದೀನಿ ನನ್ನ ಬಿಟ್ಟು kora ಸಿನಿಮಾ ತುಂಬ ತುಂಬ ಇಷ್ಟ ಆಗೋಂಥ ಸಿನಿಮಾ. ನಮ್ಮ ಮೂರ್ತಿಯನ್ನ ಕಷ್ಟಪಟ್ಟು ಇಷ್ಟಪಟ್ಟು ಪ್ರೊಡ್ಯೂಸರ್ ಆಗಿ ಅಲ್ಲಿ ಇಲ್ಲಿ ಕೆಲಸಗಳು ಮಾಡಿ ತುಂಬ ಕಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ kora ತುಂಬ ಹಿಟ್ಟಾಗ್ಬೇಕನ್ನೋದು ನನ್ನ ಆಸೆ. ಎಲ್ರಿಗೂ ಏನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ದಯವಿಟ್ಟು ಇವತ್ತೇನು ಲಿರಿಕಲ್ ವಿಡಿಯೋ ಲಾಂಚ್ ಆಗಿದೆ, ಎಲ್ಲ ಕಡೆ ಶೇರ್ ಮಾಡಿ, ಎಲ್ರಿಗೂ ಪಬ್ಲಿಸಿಟಿ ಮಾಡಿ, ಎಲ್ರಿಗೂ ತಲುಪಲಿ. ಈ ಸಾಂಗು ತುಂಬ ಅರ್ಥಪೂರ್ಣವಾಗಿ ಬರ್ದಿರೋಂಥ ನಮ್ಮ ಸರ್ ಇಲ್ಲೇ ಕೂತಿದ್ದಾರೆ. ತುಂಬ ಧನ್ಯವಾದಗಳು ಸರ್, ನಿಮ್ಗೆ ತುಂಬ ಅರ್ಥಪೂರ್ಣವಾಗಿ ಸಾಂಗ್ ಬರ್ದಿದ್ದೀರಾ. ಎಲ್ಲ ಆರ್ಟಿಸ್ಟ್ಗಳು, ನಮ್ಮ ತಾತ ನನಗೆ ತುಂಬ ಕಲಿಸ್ಕೊಟ್ಟಿದ್ದಾರೆ ಸೆಟ್ಟಲ್ಲಿ. ನಿಮಗೆ ನಿಮ್ಮ ಲೈಫಲ್ಲಿ ನಾನು ಮರೆಯಲ್ಲ ತಾತ, ಯಾವಾಗಲೂ ಸಿನಿಮಾದಲ್ಲಿ ಹಂಗೆ ರಿಯಲ್ ಲೈಫಲ್ಲೂ ಹಂಗೇನೆ. ನಮ್ಮ ಸೌಜನ್ಯ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು ನೀವು ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿರೋದು. ಮತ್ತು ಮುನಿಯಣ್ಣ ನಮ್ಮ ತಂದೆ ಕ್ಯಾರೆಕ್ಟ್ರು. ಇಡೀ ಸಿನಿಮಾದಲ್ಲಿ ಅವ್ರ ಕ್ಯಾರೆಕ್ಟ್ರು ಏನಿದೆ ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡೆಪ್ತ್ ಇದೆ ಅವ್ರ ಕ್ಯಾರೆಕ್ಟರ್ ಅಂತ. ಅಲ್ಲೆಲ್ಲ ಆರ್ಟಿಸ್ಟ್ಗಳೆಲ್ಲ ಕೂತಿರೋ ನಾಯಕರು ಇದ್ದಾರೆ, ನಮ್ಮ ಸ್ವಾಮಿಗಳಿದ್ದಾರೆ, ತುಂಬ ಜನ ಇದ್ದಾರೆ ಹೆಸರು ಹೇಳಕ್ಕೆ. ಅದಾಗೆ ಕಟಾರೂನ್ ಕ್ಯಾರೆಕ್ಟ್ರು ನಮ್ಮ ಮೂರ್ತಿ ಅಣ್ಣ ನನಗೆ ಗಾಡ್ ಫಾದರ್ ಆಗಿ ಅವರು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿ ಪ್ರೊಡ್ಯೂಸ್ ಮಾಡಿ ತುಂಬ ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ. ಅವರು ನಮಗೋಸ್ಕರ, ನಮ್ಮ ಶ್ರೀ ಸರ್ಗೋಸ್ಕರ, ಇಡೀ ಸಿನಿಮಾಗೋಸ್ಕರ. ಮೂರ್ತಿ ಅಣ್ಣನ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ನಮ್ಮ ಅಣ್ಣ ಏನಿದ್ರೆ ಅದಕ್ಕಿಂತ ಮೀರಿ ತಂದೆ ಥರ ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾಗೆ ಅವ್ರು ಎಷ್ಟು ಇಷ್ಟಪಟ್ಟು ಒಂದು ನಯಾ ಪೈಸನ್ನು ಕಾಂಪ್ರಮೈಸ್ ಆಗ್ದಾನೆ ಪ್ರತಿ ಒಂದ್ರಲ್ಲೂ ಇಡ್ತಾನೆ ಇಲ್ಲ, ಮಾಡೋಣ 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 ಅಂತ ಈ ಲೆವೆಲ್ ತಂದು ನಿಲ್ಸಿದ್ದಾರೆ ಕೋರನ. ನೀವು ಆಡಿಯೋ ಲಾಂಚ್ ಏನಿದೆ, ಟೀಸರ್ ಏನು ನೋಡಿದ್ದೀರಾ, ಸಿನಿಮಾದಲ್ಲಿ ನೋಡಿ ಸಿನಿಮಾ ಯಾವ ಥರ ಇದೆ ಅಂತ. ಅವ್ರು ಪಟ್ಟಿರೋ ಕಷ್ಟ ಅವರು ಹೇಳ್ಬೋದು. ಪ್ರೊಡ್ಯೂಸರ್ ಅಂದ್ರೆ ಈಸಿಯಾಗಿ ಪ್ರೊಡ್ಯೂಸರ್ ಅಂತ ಹೇಳ್ಬೋದು, ಬಟ್ ಅವರು ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ತಂದು ಈ ಸಿನಿಮಾ ಮಾಡಲೇಬೇಕು, ಒಂದಷ್ಟು ಜನಕ್ಕೆ ಊಟ ಕೊಟ್ಟು ಇವತ್ತು ಇಲ್ಲೊಂದು ವೇದಿಕೆ ಮಾಡಿದಾರೆ ಅಂದ್ರೆ ಅವ್ರಿಗೆ ನಿಜವಾಗ್ಲೂ ಜೋರ ಕ್ಲಾಪ್ಸ್ ಹೊಡಿಬೇಕೆಲ್ಲ. ಪ್ರೊಡ್ಯೂಸರ್ ಕಷ್ಟಗಳು ಎಷ್ಟಿರುತ್ತೆ ಅಂತ ಎಲ್ರಿಗೂ ಮೀಡಿಯಾದವ್ರಿಗೆ ಮತ್ತು ಇವ್ರಿಗೆಲ್ಲ ಗೊತ್ತೇ ಇರುತ್ತೆ. ಇಲ್ಲಿ ಬಂದಿರೋ ಆಡಿಯನ್ಸ್ಗಳಿಗೆ ಗೊತ್ತಾಗಬೇಕು, ಇಡೀ ಕರ್ನಾಟಕ ಜನ ನೋಡಬೇಕು. ಆ ಥರ ತಿರ್ಗೋ ಇಡೀ ಪ್ಯಾನ್ ಇಂಡಿಯಾ ಮೂವಿಲಿ ಒಂದು ಕಷ್ಟಪಟ್ಟು ಮಾಡಿರೋಂಥ ಈ kora ಅವರು ತುಂಬ ದೊಡ್ಡ ಸಕ್ಸಸ್ ಆಗಲಿ ಈ ಕೋರದಿಂದ ಅಣ್ಣ. ನೀನು ಹಾಕಿರೋ ದುಡ್ಡು ತ್ರಿಬಲ್ ಬರಲಿ ಅಣ್ಣ, ದೇವ್ರ ಹತ್ರ ಕೇಳ್ಕೊತೀನಿ. ನೀನು ಹಾಕಿರೋ ದುಡ್ಡುಕ್ಕಿಂತ ಇಲ್ಲಿ ಮಾಡಿರೋಂಥ ಎಲ್ಲರೂ ಬೆಳಿಬೇಕನ್ನೋದೇ ನಮ್ಮ ಆಸೆ ಇರೋದು, ಮೂರ್ತಿ ಅಣ್ಣನ ಆಸೆ ಇರೋದು. ಅದೇ ಥರ ಚರಿಷ್ಮನು ಬೆಳೀಲಿ, ಆ ಲೈಫಲ್ಲಿ ಒಂದು ಡ್ರೀಮು ಸಕ್ಸಸ್ ಆಗಲಿ, ಆ ಹುಡುಗಿಗೆ ಒಂದು ದೇವರ ಆಶೀರ್ವಾದ ಇರಲಿ. ಯಾಕೆಂದ್ರೆ ಹೀರೋಯಿನ್ ಆಗೋದು ತುಂಬ ಕಷ್ಟ, ಹೆಣ್ಮಕ್ಳದ್ದು ಎಷ್ಟೆಷ್ಟು ಕಷ್ಟ ಇರುತ್ತೆ. ಒಬ್ಬ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ಆಗಿ ಬರ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಪಾಪ ಚರಿಷ್ಮಾ ಎಲ್ಲ ಮೆಟ್ಟು ಬಂದಿದ್ದಾರೆ. ಇವತ್ತು ನಮ್ಮ ಕೋರ್ ಮಂದಿ ದೊಡ್ಡ ಲಾಂಚ್ ಆಗಿದ್ದಾರೆ, ಅವ್ರ ಲೈಫಲ್ಲಿ ಸಕ್ಸಸ್ ಆಗಲಿ. Thank you Charishma, ನಮ್ಮ ಸಿನಿಮಾದಲ್ಲಿ ಮಾಡಿದ್ದಕ್ಕೆ.
Thank you. ಅದೇ ಥರ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನೇನಿಲ್ಲ, ಹೊಡೆದ್ರೆ ಒಂದೇ ಏಟು, ಓಡ್ಕೊಂಡು ಬಂದ್ರೆ ಸುಂಟ್ರಗಳು, ಹಾರ್ಕೊಂಡ್ ಬಂದ್ರೆ ಸುನಾಮಿ ಅವಳಿ, ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಧೂಳಿಪಟ. ಈ ಕೋರದಿಂದ ಧೂಳಿಪಟ ಮಾಡೇ ಮಾಡ್ತೀವಿ. ನಮ್ಮ ಎಲ್ಲರ ಬಗ್ಗೆ ಹೇಳಿದ್ದೀನಿ, ನಮ್ಮ ಟೆಕ್ನಿಷಿಯನ್ ಬಗ್ಗೆ. ನಮ್ಮ ಸಿ ಸರ್ ಇದ್ದಾರೆ, ನಮ್ಮ ಬಾಸು, ನಾನು ನಿಮ್ಮ ಕೂಸು. ಬೇಜಾರು ಮಾಡ್ಕೊಬಿಡಿ ಬಾಸು. ಏನೇ ಟೆನ್ಷನ್ ಆಗಿದ್ರು ಶೂಟಿಂಗ್ ಪ್ಲೇಸಲ್ಲಿ ತಕ್ಕ ಬೈದಿದ್ದಾರೆ, ಬುದ್ಧಿ ಕಲಿಸಿದ್ದಾರೆ, ಆಕ್ಟಿಂಗ್ ಕಲಿಸಿದ್ದಾರೆ. ಪ್ರತಿ ಒಂದು ವಿಷಯದಲ್ಲೂ ನಮ್ಮ ಶ್ರೀ ಸರ್ ತುಂಬಾ ಕೆಲಸ ಮಾಡಿದ್ದಾರೆ. ಒರಟ ಅಂತ ಏನು ಹೇಳ್ತೀವಿ, ಮೇಲ್ಗಡೆ ಒರಟಾಗೆ ಮನಸ್ಸಲ್ಲಿ ಮೃದು ಇದೆ, ಮಗು ಥರ ಮನ್ಸಿದೆ. ಶ್ರೀ ಸರ್ಗೆ ನಂಗೆ ತುಂಬಾ ಕಲ್ಸ್ಕೊಟ್ಟಿದ್ದಾರೆ ಪಾಪ. ಅವ್ರು ಮಾಡಿರೋ ಎಲ್ಲ ಸಿನಿಮಾಗಳು ಹಿಟ್ಟಾಗಿದೆ, ಈ ಕೋರನು ಹಿಟ್ಟಾಗ್ಬೇಕಂತ ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಬೇಕು, ಇನ್ನು ನೂರಾರು ಸಿನಿಮಾಗಳು ಮಾಡಬೇಕು ಶ್ರೀ ಸರ್. ದೊಡ್ಡ ದೊಡ್ಡ ಲೆವೆಲಲ್ಲಿ ಯಾರ ಹೆಸರುಗಳಿದೆ, ಡೈರೆಕ್ಟರ್ಗಳು ಆ ಹೆಸರಲ್ಲಿ ನಿಮ್ಮದು ಒಂದು ಹೆಸರಾಗ್ಬೇಕಂತ ನಾನು ಆಸೆ ಪಡ್ತೀನಿ. ಈ kora ನೋಡಿ ಆಶೀರ್ವಾದ ಮಾಡಿ, ಹಾರೈಸಿ, ನಿಮ್ಮ ಪ್ರೀತಿ ಸದಾ ಯಾವಾಗಿರಲಿ. ನಮ್ಮ ಮೀಡಿಯಾ ಮಾಧ್ಯಮ ಅವ್ರಿಗೆ ಹೇಳೋದು ಇಷ್ಟನೇ, ಬಡವ್ರ ಮಕ್ಕಳನ್ನ ಬೆಳೆಸಿ, ಈ ಕೋರನ ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿ ದಯವಿಟ್ಟು.